ಇಷ್ಟು ಜನ ಇದ್ದಾರೆ, ಇದಕ್ಕೆ ನಿದ್ದೆ.
ತಣ್ಣೀರು ಬಾವಿ ಗೆಲ್ಲ ಆತ ಓಸು ನಮಗೆ ಸಡನ್ ಇಲ್ಲ.
ಹಾ ಹಾ
Discount ಹೋಗಿ after discount five hundred, actually seven hundred.
Discount ಕೊಡಿ ಸ್ವಲ್ಪ.
ಇಲ್ಲ, ಸಗಣಿ ಗೊಬ್ಬರ, ಕುದುರೆ ಸಗಣಿ, ಟ್ರೈಕೋಡರ್ಮ, ಸೂಡೋಮೋನಸ್, ಸಜಿಟೆ bacteria, seaweed.
Resin art work ಏನಾದ್ರೂ ಬೇಕಿದ್ರೆ ನೋಡಿ, ಇವರ ಹತ್ರ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಇದು ತಗೊಳ್ಳುವ ಒಂದು ಅಲ್ಸಂಡೆ. ಈ ಕಾಲೆ ಪೈಪಾನಿಂಗಿ ಪೈಪಾನಿ.
ಹ್ಮ್
ನಾವು ನಮ್ಗೆ ಪ್ಲೇನ್ ರೋಟಿ, ಅಪ್ಪನಿಗೆ ಬಟರ್ ಮತ್ತೆ.
ಫ್ರೆಂಡ್ಸ್,
Hi friends,
ಹೇಗಿದ್ದೀರಾ ಎಲ್ಲರೂ?
welcome back to the channel. ಹೇಗಿದ್ರೆ ಎಲ್ಲರೂ? ಸಂಡೇ ಈವ್ನಿಂಗ್ ಹೊರಟಿದ್ದೇವೆ. ಎಲ್ಲಿಗೆ ಎಲ್ಲಿಗೆ?
ತಣ್ಣೀರು ಬಾವಿಗೆ.
ತಣ್ಣೀರುಬಾವಿ ಬೀಚ್ಗೆ. ಕೃಷಿ ಮೇಳ ನಡೀತಾ ಉಂಟು, ಹಾಗೆ ಅದರ ಜೊತೆಗೆ ಬೀಚ್ ಫೆಸ್ಟಿವಲ್ ಕೂಡ ನಡೀತಾ ಉಂಟು. I hope my audio is clear. ಗಾಡಿಯಲ್ಲಿ ಹೋಗ್ತಾ ಇದ್ದೇವೆ, ಸ್ವಲ್ಪ ನಾಯ್ಸ್ ಎಲ್ಲ ಇರ್ಬೋದು. ಸೊ ಬೀಚ್ ಫೆಸ್ಟಿವಲ್ಗಿಂತ ನಮ್ಗೆ ಕೃಷಿ ಮೇಳಕ್ಕೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿ ಉಂಟು ನಂಗೆ, ಅಮ್ಮನಿಗೆ ಮತ್ತೆ ಅಪ್ಪನಿಗೆ. ಹಾಗೆ ಹೊರಟಿದ್ದೇವೆ. So let's go and welcome to today's vlog. So ಇವತ್ತು ಲಾಸ್ಟ್ ನೋಡಿ ಬೀಚ್ ಫೆಸ್ಟಿವಲ್. ಹೊರಟಿದ್ದೇವೆ ಈಗ ತಣ್ಣೀರ್ ಬಾವಿಗೆ. ಮೆಸ್ಸಿ ಹೇರ್ ಚಂದ ಬರ್ತದೆ ವಿಡಿಯೋ ಎಲ್ಲ ಇವತ್ತು ಅಲ್ಲ. ಉಂಟು ನೋಡಿ ಬೋಟ್. ಅಮ್ಮ ಮೀನ್ ಸಿಕ್ಕಿದ್ರೆ ತಕೊಳ್ಳುದಾ?
ಹಾ, ತಗೊಳ್ಳಿ.
ಆ
ತೊಟ್ಟೆ ತಗೊಂಬಂದಿದ್ದೇನೆ ಒಂದು ದೊಡ್ಡದು.
ಅವರು ತೊಟ್ಟೆಲ್ಲ ತಕೊಂಡು ಬ್ಯಾಗ್ ಅಲ್ಲಿ ಹಾಕಿ ರೆಡಿ. ಮತ್ತೆ ಮತ್ತೆಂತೆಲ್ಲ ತಕೊಳ್ಳಿ ನಿಮ್ಗೆ?
ಮೀನು ತಕೊಳ್ಳಕ್ಕೆ ಎಂತ ಸಿಗ್ತದೆ ನೋಡುವ, ತಕೊಳ್ಳ.
ಹಾ, ಮೀನ್ ತಕೊಳ್ಳೋದ್ರಲ್ಲಿ ಫಿಕ್ಸ್ ಆಗಿದ್ದಾರೆ. ಇಲ್ಲಾದ್ರೆ ಸಂಜೆ ಮೀನ್ ತರ್ತಾರೆ ಅವರು ಬೆಳಿಗ್ಗೆ.
ಇವತ್ತು ತರ್ಲಿಲ್ಲ,
ಇವತ್ತು ತರ್ಲಿಲ್ಲ, ಫಿಕ್ಸ್ ಆಗಿದ್ದಾರೆ, ಹೋಗ್ಲಿಕ್ಕೆ ಉಂಟು.
ವಾರವಿಡೀ ಬೇಕಲ್ಲ ತಕೊಳ್ಳ.
ಹೌದಲ್ಲ, ಹಾಗೆ ಅಂತ ಹೇಳಿ
ಪೆಟ್ರೋಲ್ ಡೀಸೆಲ್ ಇಲ್ಲಿಂದ ಸಪ್ಲೈ ಮಂಗಳೂರಿಗೆ.
ಇಲ್ಲಿಂದವಾ ಸನ್ಸೆಟ್ ನೋಡಿ, ವಾವ್. ಒಂದು ಸೈಡ್ ರಿವರ್, ಇನ್ನೊಂದು ಸೈಡ್ ಬೀಚ್, ಅದರ ಮಿಡ್ಲಲ್ಲಿ ನಮ್ಮ ಪಯಣ. ಇಲ್ಲಿ ಬ್ಲಾಕ್ ಉಂಟಂತ ಇದ್ರು ನೋಡಿ ಅಲ್ಲ, ಪಾರ್ಕಿಂಗ್ ಇಲ್ವಾ ಅಂತ ಇಲ್ಲೇ ಬ್ಲಾಕ್ ಸಿಕ್ಕಿತು ನಮ್ಮ.
ಕೃಷಿ ಮೇಳಕ್ಕೆ
ಎಂತ
ಕೆಳಗೆ ಉಳಿದ ಕೆಳಗೆ ಉಳಿದ್ರೆ ನೀರು
ಇಕ್ಕಟ್ಟು ಜಾಗ ಬ್ಲಾಕ್
ಕೆಳಗೆ ಇಳಿದ್ರೆ ಉಳಿದ್ರಲ್ಲ, ಹಾರಿದ್ರೆ ಕೂಡ ನೀರೇ.
ಉಳಿದರೆ
ಪ್ರಾಬ್ಲಮ್.
ಒಂದು ಕಾಲು ಇಟ್ಟರೆ ಸಾಕು, ಕೆಳಗೆ ದೊಂಕ.
ಇಲ್ಲಿ ಫುಲ್ ಬ್ಲಾಕ್. ಅಂತದೆಲ್ಲ ಐಡಿಯಾ ಬೇಡ ಈಗ. ಎಲ್ಲ ಕೃಷಿ ಮೇಳಕ್ಕೆ ಹೋಗುವವರೇ, ಅಂದ್ರೆ ಬೀಚ್ ಫೆಸ್ಟಿವಲ್ಗೆ ಹೋಗುವವರೇ ನನ್ನ ಲೆಕ್ಕದಲ್ಲಿ. ಎಲ್ಲ ಫುಲ್ ಟ್ರಾಫಿಕ್ ಟ್ರಾಫಿಕ್.
ಸರ್, ನಾನು ಅಲ್ಲಿ
ಇಲ್ಲಿಂದೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲರೂ.
ಪಾರ್ಕಿಂಗ್ ಫುಲ್ ಅಲ್ಲಿ, ಅದಕ್ಕೆ ಈಚೆ ಒಂದು ಗ್ರೌಂಡ್ ಅಲ್ಲಿ ಪಾರ್ಕ್ ಮಾಡ್ತಿದ್ದಾರೆ. ಎಲ್ಲ ನಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಎಲ್ಲ ಪಾರ್ಕಿಂಗ್ ಫುಲ್ ನೋಡಿ, ಪಾರ್ಕಿಂಗ್ ಅಲ್ಲಿ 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 ಪಾರ್ಕ್ ಮಾಡಿ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವಿಲ್ಲಿ ರೀಚ್ ಆದ್ವಿ, ಕಷ್ಟದಲ್ಲಿ ಪಾರ್ಕ್ ಮಾಡಿದ್ವಿ ಗಾಡಿ. ಎಲ್ಲ ಕಡೆ ಫುಲ್ ಪಾರ್ಕಿಂಗ್. ಈಗ ಟೈಮ್ ಎಷ್ಟು ಗೊತ್ತುಂಟಾ? Five twenty. Parking ಎಲ್ಲ ಕಡೆ ಫುಲ್. ಏ ಬ್ಯೂಟಿಫುಲ್ ಸನ್ಸೆಟ್. ಇಷ್ಟು ಜನ ಇದ್ದಾರೆ, ಇದಕ್ಕೆ ನಿದ್ದೆ. ಸೂಪರ್ನೇ. ಕ್ರೌಡ್ ನೋಡಿ, crowd crowd full crowd and sunset sunset view is so beautiful. ಇಲ್ಲ ಕೈಟ್ ಯಾರು ನೋಡಿ. ಇಲ್ಲಿ ತುಂಬಾ ಶಾಪ್ಸ್ ಉಂಟು. ನಂಗೆ ಇಯರಿಂಗ್ಸ್ ಮಾತ್ರ ಕಾಣ್ತಾ ಉಂಟು, ಆದ್ರೆ ನಾನು ಇಯರಿಂಗ್ ಪರ್ಚೇಸ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾಕೆ ಗೊತ್ತಾ? ಆಲ್ರೆಡಿ ತುಂಬಾ ಆಗಿದೆ, ಸ್ಟೋರ್ ಮಾಡ್ಲಿಕ್ಕೆ ಜಾಗ ಇಲ್ಲ. ಇವರು ಇಲ್ಲಿ ಕೂತಿದ್ದಾರೆ. ಕೈಟ್ ನೋಡಿ, ಕೈಟ್ ಕೈಟ್ ನೋಡಿ ಅಮ್ಮ, ಗಾಳಿಪಟ ನೋಡಿ ಮೇಲೆ
ಎಲ್ಲಿ ಸಿಗ್ತದೆ ಗಾಳಿಪಟ?
ಅಲ್ಲಿ ಮಾರ್ತಾ ಇದ್ದಾರೆ.
ಒಂದು ತಕೊಳ್ಳೋಣ.
ಬೇಕಾ? ಬೇಡ. ಗಾಳಿಪಟ ಸೇಲ್ ಮಾಡ್ತಾ ಇದ್ದಾರೆ. ಕ್ರೌಡ್ ನೋಡಿ, ಆರು ಗಂಟೆ ಆಗ್ಲಿಕ್ಕೆ ಬಂತು, ಫುಲ್ ಕ್ರೌಡ್. ಈಗ ಪಾರ್ಕಿಂಗ್ ಇಲ್ವಾ ಅಂತ ಅಲ್ಲಿ
ರೈಟ್, ಮೊನ್ನೆ ಎರಡು
ಎಲ್ಲ ಶಾಪ್ಸ್. ಇದ್ರೊಳಗೆ ಕುತ್ಕೊಳ್ಳಿಕ್ಕೆ ಭಯ ಆಗ್ತಾ ಉಂಟು. ಯಾರಿಲ್ಲ ಆಕ್ಚುಲಿ, ಕೆಲವು ಜನ ಇದ್ದಾರೆ. ಖಾಲಿ ತಿರುಗ್ತಾ ಉಂಟು ಅನ್ಕೊಂಡೆ ನಾನು. ಇದು ಚಂದ ಉಂಟು ಗೇಮ್. ತುಂಬಾ ಸಲ ಆಟ ಆಡಿದ್ದೇನೆ, ಆದ್ರೆ ಒಂದ್ಸಲ ಕೂಡ ವಿನ್ ಆಗ್ಲಿಲ್ಲ. ಟಿವಿ ಎಲ್ಲ ಉಂಟು ಇಲ್ಲಿ ನೋಡಿ. ಟಿವಿಯ ಸತಿ ಹಳೆ ಒಯ್ ಸಿಕ್ಸ್ ನಂಬರಿಗೆ ಟಿವಿ. ತರ್ಟಿ ಫೈವ್ ಅದು ವೇಸ್ಟ್, ಅದು ವಾಮಂಜೂರಲ್ಲಿ ನೈಂಟಿ ನೈನ್ ರುಪೀಸಿಗೆ ಸಿಗುತ್ತೆ ಅಲ್ಲ ಟಾಪ್. ಬನ್ನಿ ಕೃಷಿ ಮೇಳಕ್ಕೆ ಹೋಗುವ. ಇಲ್ಲಿ ಕೃಷಿ ಆರ್ಗಾನಿಕ್ ಕಂಪೋಸ್ಟ್ ಇದೆ.
ಸಗಣಿ ಗೊಬ್ಬರ, ಕುದುರೆ ಸಗಣಿ, ಟ್ರೈಕೋಡರ್ಮ, ಸೂಡೋಮೋನಸ್, ಸೊಜಿಟೆ ಬ್ಯಾಕ್ಟೀರಿಯಾ, ಸೀವೀಡು, ಪಂಚಗವ್ಯ ಲಿಕ್ವಿಡ್ ಎಲ್ಲ ಹಾಕಿ ಹತ್ತು ತಿಂಗಳು ಕಾಂಪೋಸ್ಟ್ ಮಾಡಿ.
ಇದು ಅಕ್ಷಯ್ ಆರ್ಗ್ಯಾನಿಕ್ ಅವರ ಸ್ಟೋರ್. ಫೈವ್ ಕೆ ಜಿದ ಹಂಡ್ರೆಡ್ ಅಂತ. ಇದ್ರಲ್ಲಿ ಎಷ್ಟು ಉಂಟು? ಎರಡು ಕೆಜಿಯಾ?
ಅದೊಂದು ಹೆಚ್ಚು ಕಮ್ಮಿ ಎರಡು ವಾರ ಹೀಗೆ ಬರುತ್ತೆ. ಇದು ನೋಡಿ, ಅಡಿಕೆ ಎಲ್ಲ ಇದೆಯಾ ನಿಮ್ದು? ತೋಟ ಇದೆಯಾ?
ಹಾ,
ಇದು ನೋಡಿ, ಇಷ್ಟು ನ್ಯೂಟ್ರಿಯೆಂಟ್ಸ್ ಇರುತ್ತೆ ಸರ್. ಇದು ಸಾಂಗ್ಲಿಯಲ್ಲಿ ಟೆಸ್ಟ್ ಮಾಡಿ.
ಹೀಗೆ ಬರುತ್ತೆ ಗೊಬ್ಬರ.
ಇದು ದೊಡ್ಡ ಬ್ಯಾಗ್ ಬೇಕಾದ್ರೆ ಕಾರಿಗೆ ಹಾಕಿ ಕೊಡ್ತೀವಿ ಸರ್.
ಲಕ್ಕಿಯ
ಕೇಪಳಿಯ ಬರೇ ಆಡಾಡೆ ಲಂಬದತ್ತ.
ಇದಾಗ್ತದೆ ನೋಡಿ.
ಸೆನ್ಸರಾ?
ಸೆನ್ಸರ್ ಇದು ಡೈರೆಕ್ಟ್ ಆನ್, ಸೆಕೆಂಡ್ ಸೆನ್ಸರ್ ಇದೆ. ಜಸ್ಟ್ ಮೂವ್ಮೆಂಟ್ ಇದಾಗಿದೆ, ಇದಾಗ್ತದೆ ನೋಡಿ.
ಓ, sensor light, solar charging,
Solar, ಹಾ solar.
nice solar charging,
ನೋಡಿ ಇನ್ಸ್ಟ್ರಕ್ಷನ್ ನೋಡಿ, ಹೇಗೆ ನೋಡಿ ಇದು ಬರ್ತದೆ ನೋಡಿ.
solar sensor light ಒಳ್ಳೇದುಂಟು. ಗರಾಸ
ಅಲ್ಲ, ಇದು ಆಕ್ಚುಲಿ ನೋಯಿದ್ರೆ ಒಂದು
ಫುಲ್ ವಿಡಿಯೋ ಕಾಣಂತ ಹುಡ್ಕೊಂಡ್ ಬಂದದ್ದು ಇದೆ. ಆಕ್ಚುಲಿ ಸೀಡ್ಸ್ ತುಂಬಾ ಇದೆ, ವೆಜಿಟೇಬಲ್ಸ್ ಇದೆಲ್ಲ.
ವೆಜಿಟೇಬಲ್ ಇಲ್ಲ ಅದ.
ಎಷ್ಟು ಸರ್? ಇಪ್ಪತ್ತು ಟ್ವೆಂಟಿ ಮಾಮ ಪ್ಯಾಕೆಟಿಗೆ. ಮೊಗೆಜೆ ಪರ್ಸ್ ಇದ್ದಿದೆ. ಇದು ತಕೊಳ್ಳುವ ಒಂದು ಅಲ್ಸಂಡೆ. ಆ ಇದು ತಕೊಳ್ಳಿ, ಬಜ್ಜಿ ತಕೊಳ್ಳಿ, ಬೇಡವಾ ಅಮ್ಮ? ಒಂದು ಐದು ತಕೊಳ್ಳಿ.
ಇದು ದಂಟು, ಹರವೆ ದಂಟು.
ಸೊಪ್ಪು ಹರವೆ.
ಅಲ್ಲಿ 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 ಅಲ್ಲಿ
ಒಂದು ಇದು ವಾಟರ್ ಮೆಲನ್. ತುಂಬಾ ವೆರೈಟಿ ಉಂಟು ಇಲ್ಲಿ, ತುಂಬಾ ವೆರೈಟಿ ಉಂಟು. ಫ್ಲವರ್ಸ್ ಇದೆಲ್ಲ ಉಂಟು. ಕೆಲವು ಯಾವ ಫ್ಲವರ್ ಅಂತಲೇ ಗೊತ್ತಿಲ್ಲ ನಂಗೆ, ಫಸ್ಟ್ ಟೈಮ್ ನೋಡುವಾಗ ಆಗ್ತದೆ. kannada ಈ ಕಾಲೆ ಪೈಪಾನಿಂಗಿ ಪೈಪಾನಿ ಪೋಯ್ ಏ ಏ ಡಾಡ ಮುಖಾರ.
Semi automatic washing machine ಇದು. Four thousand washing machine, portable washing machine. Pressure washer, car pipe off machine ಇದು. Pressure washer, wash car.
ಇಪ್ಪತ್ತು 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 ಇಪ್ಪತ್ತು.
ಇಲ್ಲ, ಟ್ವೆಂಟಿ ಟ್ವೆಂಟಿ.
ಇದಾ?
ಹೌದು, ಜೊತೆ ಬಾಕ್ಸ್ ಅಲ್ಲಿ ಇರುತ್ತೆ, ವೈರ್ ಇರುತ್ತೆ, ಬ್ಯಾಟ್ರಿ ಇರುತ್ತೆ. ಇದು ವ್ಯಾಕ್ಯೂಮ್ ಕ್ಲೀನರ್, ಕಾರಲ್ಲಿ ಮನೇಲಿ ಯೂಸ್ ಮಾಡಕ್ಕೆ ವ್ಯಾಕ್ಯೂಮ್ ಕ್ಲೀನರ್. ಇದು ಟ್ರಿಮ್ಮರ್, ವಿಂಡೋ ಕರ್ಟನ್ ಎಲ್ಲ ಮಾಡ್ಬೋದು. ಒಂದು ಎನಿ ಚಾರ್ಜರ್ ಹಾಕ್ಬೋದು ನೀವು. ನಿಮ್ಮ ಮನೇಲಿ ಯಾವುದೇ ನಾರ್ಮಲ್ ಪಿನ್ ಚಾರ್ಜರ್ ಹಾಕ್ಬೋದು. ಬಾಕ್ಸ್ ಅಲ್ಲಿ ಇದೆ ಚಾರ್ಜರ್.
ಚಾರ್ಜರ್ ಚಾರ್ಜರ್ ಅದೇ ಮೊಬೈಲ್.
ಹಾ, ಮೊಬೈಲ್ ಚಾರ್ಜರ್ ಹಾಕ್ಬೋದು. ಕೈಲ ಡೈರೆಕ್ಟ್ ಕ್ಯಾಂಡಲ್ ಹಚ್ಕೊಂಡು
ಓ
ನೀರಲ್ಲಿ ಮಳೆ ಬಂದ ನೀರಲ್ಲಿ ಹಾಳಾಗಿರುತ್ತೆ, ಡೈರೆಕ್ಟ್ ಆನ್ ಮಾಡಿ, ಏನು ತೊಂದರೆ ಇಲ್ಲ.
ಓ
ಇದು ಎಲೆಕ್ಟ್ರೋ ಮ್ಯಾಗ್ನೆಟ್ ಸ್ಪಾರ್ಕ್ ಆಗೋದ್ರಿಂದ ನೀವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಲೈಟು ಸರ್, ದೀಪ, ಉದ್ದಿನ ಕಡ್ಡಿ, ಕರ್ಪೂರ ಎಲ್ಲ ಹಚ್ಬೋದು. ಮಲ್ಟಿಪರ್ಪಸ್ ಯೂಸ್ ಮಾಡೋದು. ಒಳ್ಳೆ ಇದೊಂದು
ಇದು ಕೊಡಿ, ಇದು ಇದು ಸಾಕು.
ಹಾಕಿದೆ, ಒಳಗಡೆ ಹಾಕಿದೆ.
ಅಲ್ಲಿ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು?
ಫೋನ್ ನಂಬರ್ ಎಲ್ಲ ಇದೆ, ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಇದೆ. ಒಂದು ವರ್ಷ ವಾರಂಟಿ ಪೀರಿಯಡ್ ಇರುತ್ತೆ. ನಮ್ಮ ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇರುತ್ತೆ, ಇಮೇಲ್ ಅಡ್ರೆಸ್ ಎಲ್ಲ ಇದೆ.
From basically from Bangalore.
Discount ಹೋಗಿ after discount five hundred, actually seven hundred.
Discount ಕೊಡಿ ಸ್ವಲ್ಪ,
ಇಲ್ಲ, ಆಲ್ರೆಡಿ ಕೊಟ್ಬಿಟ್ಟಿದ್ದೀವಿ.
ಬರೀ ಜೀರಿಗೆ ಇಲ್ಲ ಸರ್ವರ
ಸ್ವಲ್ಪ ಡಿಸ್ಕೌಂಟ್.
ಆಲ್ರೆಡಿ ಒಂದೇ ಡಿಸ್ಕೌಂಟ್ ಇದೆ.
ಮಸಾಜರ್.
ಇಲ್ಲಿ ಯಾರೋ ಆರ್ಟಿಸ್ಟ್ ಇದ್ದಾರೆ. ಮೊನ್ನ
Pad which is in the market. Use perfumes. I'll I'll tell you what is this. So they will use perfume. You will see the you will smell the fragrance, right? You don't put it in your body. The perfume ಯಾಕೆ ಸ್ಕಿನ್ ಡಾರ್ಕ್ ಆಗುತ್ತೆ. You put it over there. ಎಷ್ಟೊಂದು ಜನ ಹೆಣ್ಮಕ್ಳಿಗೆ vagina is getting dark because of
ಮೆಂಬರಂಟೆ ಮೂಡು ಖುಷಿ.
ನಿಮ್ಗೆ ರೆಸಿನ್ ಆರ್ಟ್ ವರ್ಕ್ ಏನಾದರೂ ಬೇಕಿದ್ರೆ ನೋಡಿ, ಇವರ ಹತ್ರ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಯಾರಿಗಾದ್ರೂ ಗಿಫ್ಟ್ ಕೊಡ್ಲಿಕ್ಕಿದ್ರೆ ಅಥವಾ ಏನೇ ಒಕೇಶನ್ಗೆ ಗಿಫ್ಟಿಂಗ್ ಆಪ್ಷನ್ಗೆ ಯಾ Customisation ಕೂಡ ಅವೈಲೇಬಲ್ ಇದೆ.
ಕಸ್ಟಮೈಸೇಷನ್, ಇದು customization.
ನೀವು ಇವರನ್ನು Instagram ಅಲ್ಲಿ you can contact them.
These are uh, soya soya wax candles.
Yeah, wax candles ಕೂಡ ಇದೆ, ರೆಸಿನ್ ವರ್ಕ್ ಇದೆ, ಬ್ಯೂಟಿಫುಲ್ ಕೀ ಪಂಚ್ ಇದೆ, ರೆಸಿನ್ ಕೀ ಪಂಚ್ ಎಲ್ಲ ಎಲ್ಲ hand made
Night lamp.
light lamps. Yeah, ಇವರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. This is the Instagram I D. Wow, beautiful kurtas. ಈ ಎಲ್ಲ ಪ್ಲಾಂಟ್ಸ್ ಎಲ್ಲ ಇದೆ, ನೋಡುವ ನಿಲ್ಲಿ. ಏ ರಂಬುತನ್, ರಂಬುತನ್ ತೋತಾಪುರಿ.
ಬ್ಯೂಟಿಫುಲ್. ಇದು ಆಕ್ಚುಲಿ ಎಂಟ್ರೆನ್ಸ್. ನಾವು ಎಕ್ಸಿಟ್ ಇಂದ ಒಳಗೆ ಹೋಗಿ ಎಂಟ್ರೆನ್ಸ್ ಈಗ ಹೋಗ್ತಿದ್ದೇವೆ ಇಲ್ಲಿ.
ಹಂಗೆಲ್ಲ ಬಾರಿ ಮರ್ಯಾದೆ ಉದಾಹರಣೆ ಗಣ್ಣದ
ತುಂಬಾ ಚಂದಾಗಿದೆ ಅಲ್ಲ, ಎಲಿಫೆಂಟ್ ಎಲ್ಲ ಮಾಡಿದ್ದಾರೆ. ನಾವೀಗ ಎಂಟ್ರಿಗೆ ಬಂದದ್ದು ಇಲ್ಲಿ. ಏನ ಕ್ರಿಯೇಟಿವಿಟಿ ಮಾಡಿದ್ದಾರೆ. Oh, this is so good.
ಐವತ್ತು ರೂಪಾಯಿ, ಐವತ್ತು.
ಹಾ,
ಐವತ್ತು ರೂಪಾಯಿ ಸೇಲ್ ಸೇಲ್ ಇದ್ದು.
ಸೇಲಾ? Wow, nice. ಓ, ಪೈನಾಪಲ್ ಬಳೆ, ಪೈನಾಪಲ್ ಎಲ್ಲ ಮಾಡಿದ್ದಾರೆ. ಬ್ಯೂಟಿಫುಲ್. ಈ ಫಿಶ್ ಸ್ಟಾಲ್ ಇದೆ.
Bye, it's a favorite.
ಶರುಣಾಚೇರಿ.
ಅಯ್ಯ.
ಓ, ಇಲ್ಲಿ ಬಿದಿರಿನಿಂದ ವಿವಿಧ ಕಲಾಕೃತಿಗಳನ್ನು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಮಾಡಿಟ್ಟಿದ್ದಾರೆ ಆಲ್ರೆಡಿ. ಅಲ್ಲಿ ಒಬ್ಬರು ಬುಟ್ಟಿ ಮಾಡ್ತಿದ್ದಾರೆ, ಅಲ್ಲಿ ಕಾಣ್ತಾ ಉಂಟು. ಎಲ್ಲ ಬರ್ತಿದ್ದಾರೆ ನೋಡಿ. ನೈಸ್ ಅಲ್ಲ, ಹೋಮ್ ಪ್ರಾಡಕ್ಟ್ಸ್ ಅಷ್ಟೇ. ಹ್ಮ್ ಅಪ್ಪ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಆ ಬುಟ್ಟಿಯ ಉಪಯೋಗಗಳೆಂತ ಅಂತ. ಈಗ ಎಲ್ಲ ರೆಡಿಮೇಡ್ ಪ್ಲಾಸ್ಟಿಕ್ ಎಲ್ಲ ಸಿಗುತ್ತೆ. ನಡಿಯೇ ಪೊಳೆ ಏ ಕಾಲೇಜ್ ನಾ I think ಅಚೆ ಕೊಕೊನೆಟ್ ಶೆಲ್ಲ ತನಕ ನೋಡಿ.
ಜಡ.
ಅದು ನೋಡಿ, ಮೀನ್ ಹಿಡಿಯುದು, ಮೀನ್ ಹಿಡಿತಿದ್ ಮೀನ್ ಮೀನ್ ಹಿಡಿತಾರಲ್ಲ ಅದ್ರಲ್ಲಿ. ಅದು ಬುಟ್ಟಿ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇವರು ನೋಡ್ಲಿಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಉಂಟು. ಇವತ್ತು ನೋಡಿ. ಹಾ, this is nice. ಇದು ಬಾರ ಉಂಟು ಜೋರಾಗಿ. ಇದು ಬಾರ ಉಂಟು.
ಇಷ್ಟೇಯಾ? ಹಾ, ದಾಡದಿಯ ದಾಡಕ್ಕ ಇಲ್ಲ, ಕಂಪೇರ್ ಮಾಡಿದ್ರೆ ಕಾಡುಂಟಲ್ಲ, ಅದು ನೆಲದಲ್ಲಿ ಕುತ್ಕೊಂಡ್ರೇನೆ ಒಂದು ಎಕ್ಸರ್ಸೈಸ್ ಅಲ್ಲ. ಓ, ಇದು ಖಾಲಿ ಅಂತ ಬರ್ತದಲ್ಲ ಉಳಿಯಾರಿಗೆ. ಎಂತದ
ಅಲ್ಲಿ ಫೋಟೋ ಮಾಡ್ಬೇಕು.
ಈಗವಾ?
ಆ ನೈಟ್ ಎಲ್ಲ.
ಬೇಡ, ಮನೆಗೆ ಹೋಗುವ, ನಂಗೆ ಸಾಕಾಯ್ತು. ನಾವಂದ್ರೆ ಬೀಚ್ ಸೈಡ್ ಜಾಸ್ತಿ ಹೋಗ್ಲಿಲ್ಲ ಅಲ್ವಾ ಜನಿಕಾ?
ಆ
ನಾವು ಜಾಸ್ತಿ ಹೋದದ್ದು ಕೃಷಿ ಮೇಳ ಫುಲ್ explore ಮಾಡಿ ಸೀಡ್ಸ್ ಗೊಬ್ಬರ ಎಲ್ಲ ತೆಕೊಂಡು ಬಂದ್ವಿ.
ಹೌದು.
ನನ್ನ ಕೈಯಲ್ಲಿ ನೋಡಿ ಫಿಶು, ಮತ್ತೆ ಜನಿಕನ ಕೈಯಲ್ಲಿ ಉಂಟು, ಅಮ್ಮನ ಕೈಯಲ್ಲಿ ಉಂಟು ಲಗೇಜ್ ಎಲ್ಲ.
ಹೋಗಿಲ್ಲಮ್ಮ ಕಚ್ಚಿದ್ದು ಬಿದ್ದ ಬಿದ್ದ.
ತಣ್ಣೀರು ಬಾವಿ गेल्या आतां वचून आमी झाडां आयल्या.
ಹಾ ಹಾ
आं वय मागीर कालें म्हणजे जायत. ओके मेळया आमी.
ಮೇಲಿಯಾ ಮೇಲಿಯಾ,
ओके.
ಬಾಯ್ ಬಾಯ್. ಇಲ್ಲಿ ಒಂದು ಪಾರ್ಕಿಂಗ್ ನೋಡಿ, ಗ್ರೌಂಡ್ ಅಲ್ಲಿ ಆಗ ಖಾಲಿ ಇತ್ತು, ಈಗ ನೋಡಿ ಪಾರ್ಕಿಂಗ್ ಫುಲ್ ಆಗಿದೆ ಅಲ್ಲಿ. ಇಲ್ಲಿ ಎಲ್ಲ ಬ್ಲಾಕ್. ನಾವೊಂದು ಟ್ವೆಂಟಿ ಮಿನಿಟ್ಸ್ ಆಯ್ತು ಹೊರಡಿ, ಇನ್ನು ಕೂಡ ನೋಡಿ ಹೀಗೆ ಸಿಕ್ಕಾಕೊಂಡಿದ್ದೇವೆ. ಮೈನ್ ರೋಡಿಗೆ ಬರ್ಲಿಕ್ಕೆನೆ ಕಷ್ಟ ಆಗ್ತಾ ಉಂಟು, ಯಾಕಂದ್ರೆ ಫುಲ್ ಎರಡು ಸೈಡ್ ರೋಡ್ ಬ್ಲಾಕ್ ಆಗಿದೆ, ಪಾರ್ಕಿಂಗ್ ಫುಲ್ ಆಗಿದೆ. ಎರಡ ಮೂರು ಗ್ರೌಂಡ್ ಏನೋ ಉಂಟು ಪಾರ್ಕಿಂಗ್, ಎಲ್ಲ ಕಡೆ ಫುಲ್. ಫೈನಲಿ ಈಗ ಸ್ವಲ್ಪ ಕ್ಲಿಯರ್ ಆಯ್ತು. ಎಸ್, ಇಲ್ಲಿಂದ ಕ್ಲಿಯರ್ ಉಂಟು ಮೋಸ್ಟ್ಲಿ. ಇದು ಪಾರ್ಕಿಂಗ್ ಗ್ರೌಂಡ್. ಹೇಗಾಯ್ತು ಜನಿಕಾ?
ಸೂಪರ್ ಆಯ್ತು.
ಸೂಪರ್ ಆಯ್ತಾ? ನಾವು ಮಾತ್ರ ಬೀಚ್ ಹತ್ರ ಎಲ್ಲ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡ್ಲಿಲ್ಲ, ಕೃಷಿ ಮೇಳದಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ವಾ?
ಬೀಚಲ್ಲಿ ಬೀಚಿಗೆ ಯಾವಾಗ ಬೇಕಾದ್ರೂ ಬರ್ಬೋದಲ್ಲ ನಾವು.
ಯಾವಾಗಾದ್ರೂ ಹೌದು, ಹತ್ರ ಅಲ್ಲ ನಮ್ಗೆ ಯಾವಾಗ ಬೇಕಾದ್ರೂ ಹೋಗ್ಬೋದು. ಆದ್ರೆ ಈ ಕೃಷಿ ಮೇಳ ಎಲ್ಲ ರೇರ್ಲಿ ಸಿಗುದಲ್ಲ. ಮತ್ತೆ ಎಂತ ಭತ್ತ ಕುಟ್ಲಿಕ್ಕೆಲ್ಲ ಇತ್ತು, ಫಸ್ಟ್ ಟೈಮ್ ನಾನು ಟ್ರೈ ಮಾಡುದು, ಅದು ತುಂಬಾ ಇಷ್ಟ ಆಯ್ತು ನಂಗೆ. ಮತ್ತೆ ಇನ್ನೊಂದು ಎಂತ ಹೇಳುದು ಅದಕ್ಕೆ,
ಅದು ಹಳೆ ಪದ್ಧತಿ.
ಹಳೆ ಪದ್ಧತಿ ಹೌದು, ಭತ್ತ ಕುಟ್ಟುದೆಲ್ಲ.
ನಾವು ಸಣ್ಣದಿರುವಾಗ ಹಾಗೆ ಭತ್ತ ಕುಟ್ಟಿ ಅಕ್ಕಿ ಮಾಡಿ ಊಟ ಮಾಡ್ತಿದ್ವಿ.
ನಾನದು ಅಮ್ಮನಿಗೆಲ್ಲ ಗೊತ್ತುಂಟು, ಮೊದಲೆಲ್ಲ ಮಾಡ್ತಿದ್ರು. ನಂಗದು first experience, nice, it was a beautiful experience ಅಂತಲೇ. ಕುಳೂರು ಚರ್ಚ್ ಕಾಣಿಸ್ತಾ ಉಂಟು ನೋಡಿ ಇಲ್ಲಿಂದ. I think ಈ ಮಂತ್ ಫೀಸ್ಟ್ ಇರ್ಬೇಕು, ಫುಲ್ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಚರ್ಚ್ಗೆ. ಅಲ್ಲಿ ಒಳ್ಳೆ ಲೈಟಿಂಗ್ಸ್ ಮಾಡಿದ್ದಾರೆ, ಫುಲ್ ಟ್ರಾಫಿಕ್ ಜಾಮ್. ನೆಕ್ಸ್ಟ್ ನಾವು ಬಂದಿರೋದು ಫುಡ್ ಫ್ಯಾಕ್ಟ್ರಿಗೆ. ಹಸಿವಾಗ್ತಾ ಉಂಟು ಸುತ್ತಾಡಿ ಎಲ್ಲ. ಇಲ್ಲಿ ಆಫರ್ ಉಂಟು, ಸೊ let's go.
ಶರಣು ಮೊದ್ಲೆಲ್ಲ ಬರ್ತನ ಇಲ್ಲ
ಹಾ, ಅಮ್ಮ ಇಲ್ಲಿ ಕೂಡ ಗಿಡಗಳನ್ನು ನೋಡುದು ಯಾವ್ದು ಎಲ್ಲಿ ಉಂಟಂತ ನೋಡಿ.
ಪುದೀನ ಉಂಟು.
ಓ, ನಾವು ನಮ್ಗೆ ಪ್ಲೇನ್ ರೋಟಿ, ಅಪ್ಪನಿಗೆ ಬಟರ್ ರೋಟಿ ಆರ್ಡರ್ ಮಾಡಿದ್ವಿ.
ಹ್ಮ್, ಬರಿಯ.
ಹೇಗುಂಟಾ? ನಾಡ ಮಗ ಮಾಡ್ತಾ. ಅಮ್ಮ, ಹೇಗುಂಟು ಫುಡ್? ಒಳ್ಳೇದಿಲ್ವಾ?
ಒಳ್ಳೇದು. ನಮ್ಗೆ ನಮ್ಗೆ
ಚಟ್ನಿ ಬಾರಿ ಬರಿಯ.
ಮಸಾಲ ಚಟ್ನಿ, ಅದೇ ಚಟ್ನಿ ಬರೀ ಉಂಟು.
ಹ್ಮ್ ಗ್ರೇವಿ ಬರಿ ಅಲ್ಲದೆ. ನೀವೇನಾದ್ರೂ ಏರ್ಪೋರ್ಟ್ ರೋಡ್ ಆಚೆ ಟ್ರಾವೆಲ್ ಮಾಡೋದಾದ್ರೆ ಫ್ರಮ್ Mangalore ಟು ಬೋಂದೆಲ್ ಸೈಡ್ ಆಚೆ ಫುಡ್ ಫ್ಯಾಕ್ಟ್ರಿ ರೆಸ್ಟೋರೆಂಟ್ನ ವಿಸಿಟ್ ಮಾಡಿ. ಆಕ್ಚುಲಿ ಇಲ್ಲಿ ಆಫರ್ ನಡೀತಿದೆ, ಫುಲ್ ಟಿಕ್ಕಾಗಿ ಮತ್ತೆ buy two shawarma at seventy ಎಲ್ಲ ಆಫರ್ ಉಂಟು. You can try. ಅಪ್ಪ ಇದರಲ್ಲಿ ಇನಾಗ್ರೇಷನ್ ಮಾಡ್ತಿದ್ದಾರೆ ಆಲ್ರೆಡಿ. ಅದು ಚಾರ್ಜ್ ಮಾಡ್ಲಿಕ್ಕೆ ಇಡ್ಬೇಕಂತಲ್ಲ, ಇದು ಇದು ಫಿಕ್ಸ್ ಮಾಡಲಿಕ್ಕೆ. ಶೂಟ್ ಮಾಡೋದು ಎಲ್ರಿಗೆ. ತುಂಬ ಟ್ರೈ ಮಾಡ್ತೇನೆ. ಇಲ್ಲಿ ಬರ್ತಾ ಉಂಟು ಡಸ್ಟ್. ಇದು ವಿಂಡೋ, ಇದು ಟ್ರೈ ಮಾಡುವ ನೆಟ್. ಹಾ,
ಹಾ, ಬ್ರಷ್ ಹಾಕುವ.
ಇದಕ್ಕೆ ಬ್ರಷ್ ಹಾಕುವಲ್ಲ, ಇದು ಇನ್ನೊಂದು ಅಟ್ಯಾಚ್ಮೆಂಟ್ ಉಂಟು ಇದಕ್ಕೆ. ನೋಡಿ, ಕ್ಲೀನ್ ಆಗ್ತಾ ಉಂಟು. ಆಕ್ಚುಲಿ ಡೇ ಟೈಮ್ಗೆ ವಿಡಿಯೋ ಮಾಡ್ಬೇಕು. ಕಾಣ್ತಾ ಉಂಟಾ ಧೂಳು ಹೋಗುದು? ಇದನ್ನೀಗ ನೋಡಿ, ಇದನ್ನು
ಇದು ನಮ್ಮ ಅಪ್ಪ ಅದರೊಳಗೆ ಹಾಕಿದ್ದಾರೆ ಇರುವೆ ಹಣ್ಣು. ಸ್ವಲ್ಪ ಸೈಡಿಗೆ.
ಇದು ನೋಡಿ, ಇದನ್ನು ತೆಗೆದು ನೋಡಿ, ಡಸ್ಟ್ ಇದರಲ್ಲಿ ಉಂಟು. ಇದನ್ನು ಬಿಸಾಡಿದ್ರೆ ಆಯಿತು. ಅಪ್ಪ ಒಂದು ಇರುವೆ ಕೂಡ ಇಟ್ಟಿದ್ದಾರೆ ನೋಡಿ, ಇದರೊಳಗೆ ಕಾಣ್ತಾ ಉಂಟಾ? This is a product, nice. Five hundred pay ಮಾಡಿದ್ವಿ. ಇದು ವ್ಯಾಕ್ಯೂಮ್ ಮೋಡ್ ಫೀಚರ್ಸ್ ಎಲ್ಲ ಇದರಲ್ಲಿ ಕೊಟ್ಟಿದ್ದಾರೆ. ಇದರದ್ದು ಚಾರ್ಜ್ ಮಾಡಿದರೆ ಆಯಿತು, ಯೂಸ್ ಮಾಡ್ಬೋದು. ಬಟ್ ಸೌಂಡ್ ಸ್ವಲ್ಪ ಲೌಡ್ ಆಯ್ತು ಅಂತ ಅಂದ್ಕೊಳ್ತೇನೆ, but it's okay, nice product.
ದಿನ ಒಳ್ಳೆದಾಯಿತು. ನಾವೆಲ್ಲ ಬೀಜ ತಂದಿದ್ದೇವೆ.
ಯಾವುದಂತೆಲ್ಲ ಹೇಳಿ ನೋಡುವ.
ಬೆಂಡೆಕಾಯಿ, ಅಲಸಂದೆ, ಹೀರೆಕಾಯಿ, ಬದನೆಕಾಯಿ, ಕೆಂಪು ಅರವೆ ಸೊಪ್ಪು ಮತ್ತು ಕೆಂಪು ಪಪ್ಪಾಯ, ಪಿಂಕ್ ಪಿಂಕ್ ಕಾಶಿ ಪಪ್ಪಾಯ ಇಷ್ಟೆಲ್ಲ ತಂದಿದ್ದೇವೆ.
ಹ್ಞೂ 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 ಕೆಂಪು ಪಪ್ಪಾಯ ಅಲ್ಲ ಅದು, ಕಸಿ ಪಪ್ಪಾಯ ಅದು. ಅದರ ಜೊತೆಗೆ ಅದರ ಜೊತೆಗೆ ಇದು three in one vacuum cleaner ತಂದಿದ್ದೇವೆ. ಇದು ಇದು ಪರ್ ಪ್ಯಾಕೆಟ್ ಟ್ವೆಂಟಿ ರುಪೀಸ್ ಅಲ್ವಾ? ಮತ್ತೆ ಮತ್ತೆ ಗೊಬ್ಬರ ತಂದಿದ್ದೇವಲ್ಲ, ಗೊಬ್ಬರ ತಂದಿದ್ದೇವೆ.
ಹೌದು, ಇದು ಈ ಇದು
ಹ್ಮ್ ಇದು
ಅಪ್ಪ ಬೈತಿದ್ದಾರೆ ಇವರಿಗೆ, ಸಾರಿ kannada ಮಾತಾಡಂತ. ಎಂತ?
ಈ ಬೀಜ ಹಾಕಿ ಇದಕ್ಕೆ ಗಿಡ ಆದ ನಂತರ ಇದಕ್ಕೆ ಬುಡಕ್ಕೆ ಕೊಡಲಿಕ್ಕೆ ಗೊಬ್ಬರ ತಂದಿದ್ದೀನಿ.
ಬೀಜ ಹಾಕುದು, ಇದನ್ನು ತೆಗೆಯುದು ಬರತ.
ಮತ್ತೆ ಇದು ಮತ್ತೆ ಗೊಬ್ಬರ ಅಷ್ಟೇ ಅಲ್ಲ ತಂದದ್ದು.
ಹೌದು
ಮತ್ತೆ ಗಟ್ಟಿ ಊಟ ಮಾಡಿ ಬಂದ್ವಿ.
ಹೌದು.
ಆಯಿತು, ಒಂಬತ್ತು ಗಂಟೆ ಆಯಿತು ಮನೆಗೆ ರೀಚ್ ಆಗುವಾಗ. ಟ್ರಾಫಿಕ್ ತುಂಬ ಇತ್ತಲ್ಲ,
ಊಟ ಯಾರು ಕೊಟ್ಟದ್ದು? ರೊಟ್ಟಿ ಕೊಟ್ಟದ್ದು.
ಅದೇ ಡಿನ್ನರ್ ಆಯಿತು ಅಂತ. ಸೊ ಇವತ್ತಿನ video ಇಷ್ಟ ಆದರೆ like, share and subscribe. ಮತ್ತೆ ಸಿಗೋಣ ಹೊಸ ವೀಡಿಯೋಗಳ ಜೊತೆ. ಅಲ್ಲಿ ತನಕ ಮಿಸ್ ಮಾಡದೆ ಚಾನಲ್ನ subscribe ಮಾಡಿ,
ಶೇರ್ ಮಾಡಿ, subscribe ಮಾಡಿ.
ಶೇರ್ ಮಾಡಿ, ಬಾಯ್. subscribe ಮಾಡಿ, ಬಾಯ್.
subscribe ಮಾಡಲಿಕ್ಕೆ ಬಾಡಿಗೆ ಕೊಡಲಿಲ್ಲ ರಿಕ್ಷಾಕ್ಕೆ.
ಬಾಯ್ ಬಾಯ್.
ಗ್ಯಾಸಿಗೆ ನಾನು ಪೇ ಮಾಡಿದ್ದು ಹಣ, ಸರಿ ಆಯ್ತದು.
Give you ಮುಸ್ತಾಸೆ.
ರಿಕ್ಷಾಕ್ಕೆ ಊಟ, ನಿಮಗೆ ಊಟ ಎರಡು ಕೊಟ್ಟೆ, ಪುನಃ ಬಾಡಿಗೆ ಕೇಳುದು ನನ್ನಲ್ಲಿ. ಶೇ.
ಕಡ್ಲೆ ಇಲ್ಲ ನಾನು.
subscribe ಮಾಡಿ ಆಯ್ತಾ, ಬಾಯ್ ಬಾಯ್.